ಸೇಫ್ಟಿ ಅನ್ನೋದು ಈಗ ಕಂಪ್ನಿಗಳು ಕೊಡುವಂತ ಒಂದು ಔದಾರ್ಯ ಅಲ್ಲ, ಅದು ಆಕ್ಚುಲಿ ನಮಗೆ ಬೇಕಾಗಿರುವಂತ ಒಂದು ರೈಟ್ ಅಂತ ಹೇಳ್ಬೋದು. ಇದನ್ನ ಯಾವಾಗಲೂ ಫಾಲೋ ಮಾಡ್ಕೊಂಡು ಬಂದಿರುವಂತ ಒಂದು ಕಂಪ್ನಿ ಯಾವ್ದಂದ್ರೆ ಅದು ಬೇರೆ ಯಾವುದಲ್ಲ, ಟಾಟಾ. ಅಂಡ್ ಇವತ್ತು ನಮ್ಮ ಜೊತೆ ಇರೋದು ಹೊಸ ಟಾಟಾ ಪಂಚ್ ಅಂತ ಹೇಳ್ಬೋದು. ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಪಂಚಲ್ಲಿ ಏನೇನು ಚೇಂಜ್ ಆಗಿದೆ ಅಂತ ನೋಡೋಣ. ಯಾಕಂದ್ರೆ ಇದು 2021ರಲ್ಲಿ ಬಂದು ಅಂಡ್ ಆಲ್ಮೋಸ್ಟ್ ಒಂದು 6 ಲ್ಯಾಕ್ಸ್ ಮೇಲೆ ಇದು ಸೇಲ್ ಆಗಿದೆ ಅಂತ ಹೇಳ್ಬೋದು. ಇನ್ನೊಂದು 7 ಲ್ಯಾಕ್ಸ್ ರೀಚ್ ಆಗ್ತಾ ಇದೆ. ಸೊ ಆ ಒಂದು 6 ವರ್ಷದಲ್ಲಿ 7 ಲಕ್ಷ ಕಾರ್ಗಳು ಸೇಲ್ ಆಗ್ಬೇಕಾದ್ರೆ ಈ ಒಂದು ಕಾರಲ್ಲಿ ಏನಿತ್ತು ಅಂಡ್ ಇದರಲ್ಲಿ ಬೇಕಾಗಿದ್ದು ಏನಾಗಿತ್ತು ಅಂಡ್ ಈಗ ಇನ್ನು ಈ ಒಂದು ಕಾರಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ನೋಡೋಣ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ನಮಗೆ ಫ್ರಂಟ್ ಅಲ್ಲಿ ನೋಡುವಾಗ ನಮಗೆ ಮೈನ್ ಆಗಿ ಸಿಗುವಂಥದ್ದು ಈ ಒಂದು ಗ್ರಿಲ್ ಅಂತ ಹೇಳ್ಬೋದು. ನಮಗೆ ಹಳೆಯ ಒಂದು ಪಂಚಲ್ಲಿ ಏನಿತ್ತು ಅದರಲ್ಲಿ ಆಕ್ಚುಲಿ ಅದು ಓಪನ್ ಇರುವಂತ ಗ್ರಿಲ್ ಆಗಿತ್ತು. ಅಂಡ್ ಇವಾಗ ಅದ್ರಲ್ಲಿ ಸ್ವಲ್ಪ ಕ್ಲೋಸ್ ಆಗಿ ಕೊಟ್ಟಿದ್ದಾರೆ. ಅಂಡ್ ಇದ್ರಲ್ಲಿ ನಮಗೆ ಒಂದು ಹೊಸ ಒಂದು ಬಂಪರ್ನ ಕೂಡ ಕೊಟ್ಟಿದ್ದಾರೆ, ಅದನ್ನ ನೀವು ಇಲ್ಲಿ ನೋಡ್ಬೋದು. ಅಂಡ್ ಕಂಪ್ಲೀಟ್ ಹೇಳ್ಬೇಕು ಅಂದ್ರೆ ಈಗ ಪಂಚ್ ಇನ್ನಷ್ಟು ಕಮಾಂಡಿಂಗ್ ಆಗಿರುವಂತ ಒಂದು ಸ್ಟೇಜ್ ಅಲ್ಲಿ ಇದೆ ಅಂತ ಹೇಳ್ಬೋದು. ಸೊ ಮೊದಲಿಗೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಮೊದಲು ನಾವು ಒಂದು ಪಂಚ್ ಸ್ವಲ್ಪ ಸಾಫ್ಟ್ ಆಗಿತ್ತು, ಸ್ವಲ್ಪ ಸಟಲ್ ಆಗಿತ್ತು. ಅಂಡ್ ಇದು ನಮಗೆ ತುಂಬಾ ಸಾಫ್ಟ್ ಅಂತ ಅನ್ಸಿದ್ರು ಕೂಡ ಈ ಒಂದು ವಿಷಯಗಳಾಗಿರ್ಬೋದು, ಇದ್ರಲ್ಲಿ ಬಂದಿರುವಂತಹ ಹೊಸ ಒಂದು ಎಂಜಿನ್ ಆಗಿರ್ಬೋದು, ಅಂಡ್ ಈ ಒಂದು ಪವರ್, ಈ ಒಂದು ಕಾರ್ ಕೊಡುವಂತ ಪವರ್ನ ಜಸ್ಟ್ ನಿಮ್ಗೆ ಹೇಳ್ಬಿಡ್ತೀನಿ. ಈ ಒಂದು ಕಾರಲ್ಲಿ ನಮಗೆ ಇವಾಗ 1.2 ಲೀಟರ್ನ ಟರ್ಬೋ ಎಂಜಿನ್ ಕೂಡ ಕೊಟ್ಟಿದ್ದಾರೆ. I turbo ಅಂತ ಅವರು ಟಾಟಾದವರು ಕರೀತಾ ಇದ್ದಾರೆ. ಸೊ ಅದ್ರಲ್ಲಿ ನಮಗೆ 120 PS power ಸಿಗ್ತಾ ಇದೆ. ಸೊ 120 PS power ನಮಗೆ ಇಷ್ಟು ಸಣ್ಣ ಒಂದು ಕಾರಿಗೆ ಸಿಗುವಾಗ ಇದರ ಒಂದು ಪವರ್ ಅಥವಾ ಇದರ ಪರ್ಫಾರ್ಮೆನ್ಸ್ ಹೇಗಿರ್ಬೋದು ಅಂತ ಜಸ್ಟ್ ಥಿಂಕ್ ಮಾಡಿ ನೋಡಿ. ಯಾಕೆಂದ್ರೆ ಆ ಒಂದು ಪವರ್ ಏನಿದೆ ಅದು ನಮಗೆ ಆಕ್ಚುಲಿ ಒಂದು ಕಾಂಪ್ಯಾಕ್ಟ್ SUVಗಳಲ್ಲಿ ಏನಿದೆ ಆ ಒಂದು SUVಗಳು ಕೊಡುವಂತ ಒಂದು ಪವರ್ ಅದು. ಬಟ್ ಸಬ್ ಕಾಂಪ್ಯಾಕ್ಟ್ SUV ಅಲ್ಲಿ 120 PS power ಈ ಒಂದು ಕಾರ್ ಕೊಡುತ್ತೆ ಅಂದ್ರೆ ಆಕ್ಚುಲಿ ನೀವು ಇದನ್ನ ತಗೊಂಡು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಯಾಕಂದ್ರೆ ಇದರ ಒಂದು ಪವರ್ ಟು ವೆಯ್ಟ್ ರೇಷಿಯೋ ಏನಿದೆ ಅದು ಆಕ್ಚುಲಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಅದು ಮೈನ್ ಆಗಿರುತ್ತೆ ವಿಷಯ. ಇದ್ರಲ್ಲಿ ಸಿಕ್ಕಿರುವಂತಹ ಮೈನ್ ವಿಷಯನೇ ಅದು. ಈ ಒಂದು ಅಂಡರ್ the ಹುಡ್ ಅಲ್ಲಿ ನಮಗೆ 1.2 ಲೀಟರ್ನ ಆ ಒಂದು ಎಂಜಿನ್ ನಮಗೆ ಅಲ್ಲಿ ಸಿಗ್ತಾ ಇದೆ. ಅದಷ್ಟು ನಮಗೆ ಫ್ರಂಟ್ ಅಲ್ಲಿ ಸಿಗುವಂಥದ್ದು. ಅದ್ರಲ್ಲಿ ಬೇರೆ ಏನ್ ಸಿಗುತ್ತೆ ಅಂತ ಹೇಳಿದ್ರೆ ನಮಗೆ ಇದು ಆಕ್ಚುಲಿ ಒಂದು ರೇಡಾರ್ ಅಂತ ನಮ್ಗೆ ಅನ್ಸುತ್ತೆ, ಬಟ್ ರೇಡಾರ್ ಏನಲ್ಲ ಇದರಲ್ಲಿ. ಬಟ್ ಇದ್ರಲ್ಲಿ ನಮಗೆ ಆಟೋ ಹೆಡ್ ಲ್ಯಾಂಪ್ಸ್ ಇದೆ, ಆಟೋ ರೈನ್ ಸೆನ್ಸಿಂಗ್ ವೈಪರ್ಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಅದೇ ರೀತಿ ಅಂತ ಒಂದಷ್ಟು ಹೊಸ ಫೀಚರ್ಗಳಲ್ಲಿ ಆಡ್ ಮಾಡಿದ್ದಾರೆ. ಅದು ಆಕ್ಚುಲಿ ನಮಗೆ ಮೈನ್ ಆಗಿ ಸಿಗುವಂತ ಈ ಒಂದು ಪಂಚ್ನ ಫೀಚರ್ಸ್ ಅಂತ ಹೇಳ್ಬೋದು. ನಮಗೆ ಅಲ್ಲಿ ಅದರ ಸೆನ್ಸಾರ್ಸ್ ಆಗಿರ್ಬೋದು, ಅದೆಲ್ಲ ಕೂಡ ನಮಗೆ ಆ ಒಂದು ವಿಂಡ್ ಶೀಲ್ಡ್ ಅಲ್ಲಿ ಇಟ್ಟಿದ್ದಾರೆ. ಇನ್ನು ಸೈಡ್ಗೆ ಹೋಗೋಣ, ಸೈಡ್ ಅಲ್ಲಿ ಏನಿದೆ ಅಂತ ನೋಡೋಣ. ಸೊ ಸೈಡ್ ಅಲ್ಲಿ ನಮಗೆ ಮೇನ್ ಆಗಿ ಸಿಗುವಂತದ್ದು 16 ಇಂಚಿನ ಅಲಾಯ್ ವೀಲ್ಸ್ ನಮಗೆ ಸಿಗ್ತಾ ಇದೆ. ಸೊ 16 ಇಂಚಿನ ವೀಲ್ ನಮಗೆ ಇದ್ರಲ್ಲಿ ಸಿಗೋದ್ರಿಂದ ಸ್ಟೆಬಿಲಿಟಿ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಈ ಒಂದು ಅಲಾಯ್ ವೀಲ್ಸ್ ನ ಸ್ಟೈಲ್ ನೋಡ್ಬೋದು, ಟಾಟಾ ಲೋಗೋ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಸೇಫ್ಟಿ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ಪಂಚ್ ಏನಿದೆ ನಮಗೆ ಕ್ರಾಶ್ ಟೆಸ್ಟ್ ಅಲ್ಲಿ 5 ಸ್ಟಾರ್ ಇದೆ. ಸೊ 5 ಸ್ಟಾರ್ ಅಂತ ಹೇಳೋದಲ್ಲ, ಅದಕ್ಕಿಂತ ಮೇಲೆ ಅಂತ ಹೇಳ್ಬೋದು. ಯಾಕೆಂದ್ರೆ ನಮಗೆ ಒಂದು ಟ್ರಕ್ ಇಂದ ಇದನ್ನ ಗುದ್ಸಿ ಅದರಲ್ಲಿ ಸೇಫ್ಟಿ ಟೆಸ್ಟ್ ಮಾಡಿದ್ದಾರೆ. ಸೊ ಹಾಗೆ ಮಾಡಿದಾಗ ನಮಗೆ 4 ಡೋರ್ಗಳು ಓಪನ್ ಆಗಿದೆ, ಯಾವುದೇ ರೀತಿ ಡೋರ್ಗಳಿಗೆ ಏನು ಇದಾಗಿಲ್ಲ, ಫ್ಯೂಯಲ್ ಲೀಕ್ ಆಗಿಲ್ಲ. ಸೊ ಹಾಗಾಗಿ 5 ಸ್ಟಾರ್ ಗಿಂತ ಸ್ವಲ್ಪ ಮೇಲಿರುವಂತ ಫೀಚರ್ ಅಂತಾನೆ ಹೇಳ್ಬೋದು. ಅಂಡ್ ಬಾಡಿ ಕ್ಲಾಡಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇದರಲ್ಲಿ ಮ್ಯಾಟ್ ಕಲರ್ ನ, ಮ್ಯಾಟ್ ಬ್ಲಾಕ್ ಕಲರ್ ನ ಒಂದು ಬಾಡಿ ಕ್ಲಾಡಿಂಗ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಆಕ್ಚುಲಿ ತುಂಬಾ ಒಂದು ಕಮಾಂಡಿಂಗ್ ಪೊಸಿಷನ್ ಕೊಡೋದಕ್ಕೆ, ಆ ಒಂದು ಲುಕ್ ಕೊಡೋದಕ್ಕೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಗ್ರೌಂಡ್ ಕ್ಲಿಯರೆನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಇದು ಆಕ್ಚುಲಿ ಒಂದು ಮೈಕ್ರೋ SUV ಆಗಿದ್ರು ಕೂಡ ಗ್ರೌಂಡ್ ಕ್ಲಿಯರೆನ್ಸ್ ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ ಅಂತ. ಸೊ ಇದನ್ನ ತಗೊಂಡು ನೀವು ಹೊಂಡ ಗುಂಡುಗಳಿರುವಂತಹ ಒಂದು ರೋಡಲ್ಲಿ ಹೋದ್ರು ಕೂಡ ನಿಮ್ಗೆ ಯಾವುದೇ ರೀತಿಯಾದಂತ ಪ್ರಾಬ್ಲಮ್ಸ್ ಏನು ಆಗಲ್ಲ. ಇದ್ರ ಹೇಳ್ಬೇಕಂದ್ರೆ ಮತ್ತೊಂದು ವಿಷಯ ಏನು ಅಂದ್ರೆ ಈ ಒಂದು ಕ್ಯಾಮ್ರಾ ಅಂತ ಹೇಳ್ಬೋದು. 360 ಡಿಗ್ರಿ ಕ್ಯಾಮ್ರಾ ನಮ್ಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಒಂದು ಪಿಯಾನೋ ಬ್ಲಾಕ್ ಕಲರ್ ನ ORM ನಮ್ಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಎ ಪಿಲ್ಲರ್ ನಮಗೆ ಮ್ಯಾಟ್ ಬ್ಲಾಕ್ ಅಲ್ಲಿ ಫಿನಿಶ್ ಆಗಿದೆ. ಅಂಡ್ ಟಾಪ್ ಅಲ್ಲಿ ನೋಡ್ಬೋದು ನಾವು ವೈಟ್ ಕಲರ್ ಒಂದು ಟಾಪ್ ನ ಕೊಟ್ಟಿದ್ದಾರೆ. ಡ್ಯೂಯಲ್ ಕಲರ್ ಇದೆ, I mean ಎರಡು ಕಲರ್ ಇದೆ. ಸೊ ನಮಗೆ ಟೋಟಲ್ ಆಗಿ 4 ಕಲರ್ ಆಪ್ಷನ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಇಲ್ಲೂ ಕೂಡ ಅಷ್ಟೇ ಪಿಲ್ಲರ್ಸ್ ಎಲ್ಲಾನು ಕೂಡ ನಮಗೆ ಒಂದು ಮ್ಯಾಟ್ ಬ್ಲಾಕ್ ಕಲರ್ ಅಲ್ಲಿ ಫಿನಿಶ್ ಆಗಿದೆ ಅಂತ ಹೇಳ್ಬೋದು. ಇದರ ರೇರ್ ಸೈಡ್ ಅಲ್ಲಿ ನೋಡುವಾಗ ನಮಗೆ ಕಾಣುವಂತ ಮೇನ್ ಆಗಿರುವಂತ ಚೇಂಜಸ್ ಏನು ಅಂದ್ರೆ ಒಂದು ಕನೆಕ್ಟೆಡ್ ಟೇಲ್ ನಮ್ಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ನೋಡುವಾಗ ತುಂಬಾ ಅಪೀಲಿಂಗ್ ಲುಕ್ ಅಂತ ಅನ್ಸುತ್ತೆ. ಅದ್ ಬಿಟ್ಟು ನಮಗೆ ಶಾರ್ಕ್ ಫಿನ್ ಆಂಟೆನಾ ಇದೆ, ಹೈ ಮೌಂಟೆಡ್ ಸ್ಟಾಪ್ ಲ್ಯಾಂಪ್ ಇದ್ರಲ್ಲಿ ಕೊಟ್ಟಿಲ್ಲ, ಬಟ್ ಒಂದು ಸ್ಪಾಯ್ಲರ್ ನ ಕೊಟ್ಟಿದ್ದಾರೆ. ಅಂಡ್ ವಿಂಡ್ಶೀಲ್ಡ್ ಅಲ್ಲಿ ನಮಗೆ ಡಿಫೋಕಸ್ ವಿತ್ ವೈಪರ್ಸ್ ಬರ್ತಾ ಇದೆ. ಅಂಡ್ ಬೂಟ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಇದು ಆಕ್ಚುಲಿ CNG ಬರುತ್ತೆ ಇದರಲ್ಲಿ. ಸೊ CNG ಬಂದಾಗ 210 ಲೀಟರ್ ಒಂದು ಬೂಟ್ ಸ್ಪೇಸ್ ಸಿಗುತ್ತೆ. CNG ಇಲ್ಲ ಇದರಲ್ಲಿ. ಸೊ ಹಾಗಾಗಿ ಈ ಒಂದು ಕಾರಲ್ಲಿ ಈಗ 366 ಲೀಟರ್ ಒಂದು ಬೂಟ್ ಸ್ಪೇಸ್ ನಮಗೆ ಸಿಗ್ತಾ ಇದೆ. ನೋಡ್ಬೋದು, ತುಂಬಾ ಪ್ರೆಟಿ ಡೀಸೆಂಟ್ ಆಗಿರುವಂತ ಒಂದು ಬೂಟ್ ಸ್ಪೇಸ್ ಅಂತಾನೆ ಹೇಳ್ಬೋದು. ನಮಗೆ ಒಂದು 4-5 ಆ ಒಂದು ಟ್ರಾಲಿಗಳನ್ನೆಲ್ಲ ಇಟ್ಕೊಂಡು ಹೋಗ್ಬೋದು, ಒಂದು ಮೀಡಿಯಂ ಕ್ಯಾಬಿನ್ ಸೈಜ್ ನ ಟ್ರಾಲಿಗಳನ್ನೆಲ್ಲ ಇಟ್ಕೊಂಡು ಹೋಗ್ಬೋದು, ಅದು ನಮಗೆ ಇಲ್ಲಿ ಕಾಣುತ್ತೆ. ಬೇಕಾದ್ರೆ ನಿಮಗೆ ಇದನ್ನ ಕೂಡ ರಿಮೂವ್ ಮಾಡಿ ಬೇಕಾದ್ರೆ ಇಲ್ಲೂ ಕೂಡ ಆ ಒಂದು ಹೈಟ್ ಇದನ್ನು ಕೂಡ ಇಡ್ಬೋದು, ಯಾವುದೇ ಪ್ರಾಬ್ಲಮ್ ಆಗಲ್ಲ. ಇದಿಷ್ಟು ನಮಗೆ ಇದರ ಹಿಂದ್ಗಡೆ ಸಿಗುವಂಥದ್ದು. ಸೊ ನಾವಿದೀವಿ ಟಾಟಾ ಪಂಚ್ನ ಒಳಗಡೆ. ಅಂಡ್ ಆಕ್ಚುಲಿ ಏನ್ ಗೊತ್ತಾ, ಪಂಚ್ ಹೊರಗಡೆ ನೋಡುವಾಗ ನಿಮ್ಗೆ ಒಂದ್ ಸ್ವಲ್ಪ ಸಣ್ಣ ಕಾರ್ ಅಂತ ಅನ್ಸುತ್ತೆ, ಬಟ್ ಒಳಗಡೆ ಬಂದಾಗ ನಮಗೆ ಯಾವ ಒಂದು ಫೀಲ್ ಬರಲ್ಲ. ಯಾಕಂದ್ರೆ ಇದರಲ್ಲಿ ತುಂಬಾ ರಿಚ್ ಆಗಿ ಆ ಸೀಟಿಂಗ್ ಆಗಿರ್ಬೋದು, ಆ ಒಂದು ಮ್ಯಾನೇಜ್ಮೆಂಟ್ ಅಲ್ಲಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಯಾಕಂದ್ರೆ ಕರೆಕ್ಟ್ ಆಗಿ ಇಂಜಿನಿಯರಿಂಗ್ ಎಲ್ಲ ಮಾಡಿ ನಮಗೆ ಬೇಕಾಗಿರುವಂತ ವೀಲ್ ಬೇಸ್ ನೆಲ್ಲ ಕರೆಕ್ಟ್ ಆಗಿ ಇಟ್ಟು ನಮಗೆ ಬೇಕಾಗಿರುವಂತ ಸ್ಪೇಸ್ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಮೊದಲು ನಮಗೆ ಸ್ಟೀರಿಂಗ್ ವೀಲ್ ಅಂತ ಸ್ಟಾರ್ಟ್ ಮಾಡೋಣ. ನಮಗೆ ಫ್ಲಾಟ್ ಬಾಟಮ್ ಆಗಿರುವಂತ ಸ್ಟೀರಿಂಗ್ ವೀಲ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಡಿಜಿಟಲ್ ಸ್ಟೀರಿಂಗ್ ವೀಲ್ ಅಂತ ನಮಗೆ ಇದನ್ನ ಹೇಳ್ತಾರೆ. ಯಾಕಂದ್ರೆ ಇಲ್ಲಿ ಒಂದು ಲೋಗೋ ಏನಿದೆ ಇದು ಇಲ್ಯುಮಿನೇಟೆಡ್ ಲೋಗೋ. ಲೆಫ್ಟ್ ಸೈಡ್ ಅಲ್ಲಿ ಮೀಡಿಯಾಗೆ ಬೇಕಾದಂತ ಕಂಟ್ರೋಲ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ರೈಟ್ ಸೈಡ್ ಅಲ್ಲಿ ಕ್ರೂಸ್ ಕಂಟ್ರೋಲ್ ಆಗಿರ್ಬೋದು, ಅದಕ್ಕೆ ಬೇಕಾದಂತ ಕಂಟ್ರೋಲ್ಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಇನ್ನೊಂದು ವಿಷಯ ಏನು ಅಂದ್ರೆ ಈ ಒಂದು ಡಿಸ್ಪ್ಲೇ ಬಗ್ಗೆ ಮಾತಾಡಿ, ಡಿಸ್ಪ್ಲೇ ಕೂಡ ಚೇಂಜ್ ಆಗಿದೆ. ನಮಗೆ ಪಂಚಲ್ಲಿ ಇದ್ದಂಗೆ ಅಲ್ಲ, ಆ ಒಂದು ಹಳೆ ಪಂಚಲ್ಲಿ ಇದ್ದಂಗೆ ಅಲ್ಲ. 10.2 ಇಂಚಿನ ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಹಾರಿಜಾಂಟಲ್ ಆಗಿರುವಂತಹ ಒಂದು AC vents ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಎಲ್ಲಾನು ಕೂಡ ಹಾರ್ಡ್ ಪ್ಲಾಸ್ಟಿಕ್ ನಮಗೆ ಒಂದು 5.59 ಲ್ಯಾಕ್ಸ್ಗೆ ಬೇರೆ ಕೂಡ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಬಟ್ ಹಾರ್ಡ್ ಪ್ಲಾಸ್ಟಿಕ್ ಆದ್ರೂ ಕೂಡ ನಮಗೆ ಒಂದು ಒಳ್ಳೆ ಡ್ಯುಯಲ್ ಟೋನ್ ಒಂದು ಕಲರ್ ಕೊಟ್ಟಿದ್ದಾರೆ. ಸೀಟಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ನೀವು ಇಲ್ಲಿ ನೋಡ್ಬೋದು, ಈ ಒಂದು ಕಂಫರ್ಟ್ ನ ಜಾಸ್ತಿ ಮಾಡೋಕ್ಕೋಸ್ಕರ ಅಂಡರ್ ಥೈ ಸಪೋರ್ಟ್ ನ ಅವ್ರು ಜಾಸ್ತಿ ಕೊಟ್ಟಿದ್ದಾರೆ. ಕುಷನಿಂಗ್ ತುಂಬಾ ಚೆನ್ನಾಗಿದೆ. ಇಲ್ಲೊಂದು ಹ್ಯಾಂಡ್ ರೆಸ್ಟ್ ನ ಕೊಟ್ಟಿದ್ದಾರೆ, ಎರಡು ಕಪ್ ಹೋಲ್ಡರ್ಸ್ ನಮ್ಗೆ ಇದ್ರಲ್ಲಿ ಬರುತ್ತೆ. ಇಲ್ಲೂ ಕೂಡ ಸಣ್ಣದಾಗಿ ಏನಾದ್ರು ಸ್ಟೋರೇಜ್ ಸ್ಪೇಸ್ ನಮ್ಗೆ ಇದ್ರಲ್ಲಿ ಸಿಗುತ್ತೆ, ಏನಾದ್ರು ಸಣ್ಣದಾಗಿ ಸ್ಟೋರ್ ಮಾಡ್ಬೋದು. ಇಲ್ಲೂ ಕೂಡ ಅಷ್ಟೇ ನಮಗೆ ಸ್ಟೋರೇಜ್ ಸ್ಪೇಸ್ ನಮಗೆ ಇಲ್ಲೊಂದು ಸಿಗ್ತಾ ಇದೆ. ಅಂಡ್ ಅದೇ ರೀತಿ ನಮಗೆ ಇಲ್ಲಿ ಒಂದು ಸ್ಪೇಸ್ ಎಲ್ಲ ಕೂಡ ಸಿಗ್ತಾ ಇದೆ. 65 ವ್ಯಾಟ್ ನ ಒಂದು ಚಾರ್ಜಿಂಗ್ ಸ್ಲಾಟ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಟ್ರಾನ್ಸ್ಮಿಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇದು ಆಕ್ಚುಲಿ 6 ಸ್ಪೀಡ್ ನ ಒಂದು ಮ್ಯಾನುವಲ್ ಗೇರ್ ಬಾಕ್ಸ್ ಸಿಗ್ತಾ ಇದೆ. ಸೊ ಇದರಲ್ಲಿ ಟ್ರಾನ್ಸ್ಮಿಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇದರಲ್ಲಿ ಆಟೋಮೆಟಿಕ್ಕು ಇದೆ, AMTನೂ ಇದೆ, ಮ್ಯಾನ್ಯುವಲ್ ಇದೆ ನಮಗೆ ಇದರಲ್ಲಿ. ಸೊ ನೀವು ಟರ್ಬೋ ಚಾರ್ಜ್ ನ ಒಂದು ಆಪ್ಷನ್ಗೆ ಹೋದಾಗ ನಿಮಗೆ ಬರೀ ಮ್ಯಾನ್ಯುವಲ್ ಮಾತ್ರ ಸಿಗುತ್ತೆ. ಸೊ ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ 120 PS ನ ಪವರ್ ನಮಗೆ ಟರ್ಬೋ ಚಾರ್ಜ್ ಪೆಟ್ರೋಲ್ ನಮಗೆ ಅದು ಪ್ರೊಡ್ಯೂಸ್ ಮಾಡುತ್ತೆ ಒಂದು ಇಂಜಿನ್. 170 NM ನ ಟಾರ್ಕ್ ಕೂಡ ನಮಗೆ ಅದು ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಅದು ಬಿಟ್ಟು ನಮಗೆ ಎಲ್ಲಾನು ಕೂಡ ತುಂಬಾ ಚೆನ್ನಾಗಿರುವಂತ ಒಂದು ಇಂಟೀರಿಯರ್ ಅಂತ ಹೇಳ್ಬೋದು. ಡೋರ್ ಬಗ್ಗೆ ಮಾತಾಡ್ಬೇಕಾದ್ರೆ ನಿಮಗೆ ಡೋರ್ ಏನಿದೆ 90 ಡಿಗ್ರಿ ಆಂಗಲ್ ಅಲ್ಲಿ ನಮಗೆ ಅದು ಓಪನ್ ಆಗುತ್ತೆ. ಸೊ ಹಾಗಾಗಿ ತುಂಬಾ ಮೀನ್ ನಮ್ಗೆ ಒಳಗ್ ಬರೋದು ಮತ್ತೆ ಹೊರಗೆ ಹೋಗೋದೇನಿದೆ ತುಂಬಾ ಆರಾಮಾಗಿ ಹೋಗೋದು ಬರೋದೆಲ್ಲ ಮಾಡ್ಬೋದು. ಏಜ್ ಆಗಿದ್ದರು ಕೂಡ ತುಂಬಾ ಆರಾಮಾಗಿದೆ ಅಂತ ಹೇಳ್ಬೋದು ನಾವು ಅದನ್ನ. ಅದ್ಬಿಟ್ಟು ನಮಗೆ ಒಂದು ಸನ್ರೂಫ್ ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ, ನೀವು ಇಲ್ಲಿ ನೋಡ್ಬೋದು. ಸೊ ಇದನ್ನ ಎಲೆಕ್ಟ್ರಿಕಲಿ ಓಪನ್ ಮಾಡಕ್ ಆಗುತ್ತಾ ಅಂತ ನೋಡಿದ್ರೆ ಸನ್ರೂಫ್ ಮಾತ್ರ ಓಪನ್ ಆಗುತ್ತೆ, ಅದ್ರ ಜೊತೆಗೆ ಇದು ಕೂಡ ಓಪನ್ ಆಗುತ್ತೆ. ಸೊ ಬ್ಲೈಂಡ್ಸ್ ಏನಿದೆ ಅದನ್ನ ನಾವು ಮ್ಯಾನ್ಯುವಲಿ ಮಾಡ್ಬೇಕಾಗತ್ತೆ. ಅಂಡ್ ಅದೇ ರೀತಿ ನಮಗೆ ಹಿಂದ್ಗಡೆನೂ ಕೂಡ ಅಷ್ಟೇ, ನಮಗೆ ಸೀಟ್ ನ ಸ್ವಲ್ಪ ಇಂಪ್ರೂವ್ ಮಾಡಿದ್ದಾರೆ. ನಮಗೆ ಒಂದು ಶೋಲ್ಡರ್ ರೂಮ್ ಆಗಿರ್ಬೋದು, ಅದನ್ನು ಕೂಡ ಸ್ವಲ್ಪ ಜಾಸ್ತಿ ಕೊಡ್ತಾರೆ ಅಂತ ಹೇಳ್ಬೋದು. ಇದಿಷ್ಟು ನಮಗೆ ಈ ಒಂದು ಕಾರ್ನ ಇಂಟೀರಿಯರ್ ಸಿಗುವಂತದ್ದು. ಇದರ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ 5.59 lakhs ಇಂದ 9.29 lakhs ex showroom ಅಲ್ಲಿ ನಮಗೆ ಇದು ಸಿಗ್ತಾ ಇದೆ. ಸೊ ನಾಲ್ಕೈದು ವೇರಿಯಂಟ್ ಕೂಡ ನಮಗಿದೆ, ನಾಲ್ಕು ಕಲರ್ ಆಪ್ಷನ್ ಅಲ್ಲಿ ಕೂಡ ಈ ಒಂದು ಪಂಚ್ ನಮಗೆ ಸಿಗ್ತಾ ಇದೆ ಅಂತ ಹೇಳ್ಬೋದು. ಇದಿಷ್ಟು ಹೊಸ ಟಾಟಾ ಪಂಚ್ ಬಗ್ಗೆ. ನಿಮ್ಗೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗ್ತೀನಿ. It's my Abhishek Mohandas signing off.